ಮೂಲ ಸೌಕರ್ಯಗಳ ಬೇಡಿಕೆ ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ತಾಲೂಕು ಶಾಖೆ ವತಿಯಿಂದ ತಾಲೂಕು ಕಚೇರಿ ಮುಂಭಾಗ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಅಧ್ಯಕ್ಷೆ ಐಶ್ವರ್ಯ ಹೇಳಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಇಪ್ಪತ್ಮೂರು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಎರಡು ಸಾವಿರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂರರವರೆಗೆ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಕ್ಟೋಬರ್ ಮೂರರಂದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ಸರ್ಕಾರವು ಗ್ರಾಮ ಆಡಳಿತ ಅಧಿಕಾರಿಗಳ ಇಪ್ಪತ್ಮೂರು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಎರಡು ಸಾವಿರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂರರವರೆಗೆ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಕ್ಟೋಬರ್ ಮೂರರಂದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ಸರ್ಕಾರವು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ನಮ್ಮ ರಾಜ್ಯಾಧ್ಯಕ್ಷರ ಕರೆಗೆ ಓಗೊಟ್ಟು ನಾವೆಲ್ಲರೂ ತಾಲೂಕು ಮಟ್ಟದಲ್ಲಿ ಈಗಾಗಲೇ ಹತ್ತು ದಿನಗಳಿಂದ ಮುಷ್ಕರನ ಮಾಡ್ತಾ ಇದ್ದೀವಿ. ಇದಕ್ಕೆ ವಿವಿಧ ತಾಲೂಕು ಸರ್ಕಾರಿ ನೌಕರ ಸಂಘದವರು ಇರ್ಬೋದು, ಎನ್ ಪಿ ಎಸ್ ನೌಕರರ ಸಂಘ ಇರ್ಬೋದು, ರೈತ ಸಂಘಟನೆಗಳಾಗಿರ್ಬೋದು, P L D bank director, ಪುರಸಭಾ ಸದಸ್ಯರು ಎಲ್ಲರೂ ಬೆಂಬಲ ಕೊಟ್ಟಿರ್ತಾರೆ. ನಮ್ಮ ಹಲವಾರು ಬೇಡಿಕೆಗಳನ್ನ ಇಟ್ಟು ನಾವೀಗಾಗಲೇ ಕಳೆದ ವರ್ಷದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಮೊದಲನೇ ಹಂತದ ಮುಷ್ಕರವನ್ನು ಮಾಡಿದ್ವಿ. ಆಗ ಸರ್ಕಾರ ಕಾಲಾವಕಾಶ ಕೇಳಿ ಈಡೇರಿಸೋದಾಗಿ ಭರವಸೆ ಕೊಟ್ಟಿತ್ತು, ಒಂದೆರಡು ಆದೇಶಗಳನ್ನ ಸಹ ಮಾಡಿತ್ತು. ಈಗ ಆರು ತಿಂಗಳು ಕಳೆದ್ರು ಯಾವುದು ಲಿಖಿತ ರೂಪದಲ್ಲಿ ಜಾರಿ ಬರದೇ ಆಗಿರೋದ್ರಿಂದ, ಭರವಸೆಗಳು ಭರವಸೆಯಾಗಿ ಉಳಿದಿರೋದ್ರಿಂದ ನಾವು ಎರಡನೇ ಹಂತದ ಮುಷ್ಕರನ ಹತ್ತು ದಿನಗಳಿಂದ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳಿಷ್ಟೇ. ಇಷ್ಟು ದಿನ ಏನು ನಾವು ಪೌತಿ ಖಾತೆ ಮಾಡ್ತಿದ್ವಿ, ಅದನ್ನ ನಾವು ಪೌತಿ ಖಾತೆ ಯಾವ ರೀತಿ ಮಾಡ್ತೀವಿ ಅದೇ ಥರ ಮಾಡ್ಕೊಂಡು ಹೋಗ್ತೀವಿ. ಸರ್ಕಾರ ಪೌತಿ ಖಾತೆ ಆಂದೋಲನ, ಅದು ಈ ಖಾತೆ ಆಂದೋಲನ, ಆನ್ಲೈನ್ ಮೋಡಲ್ಲಿ ನೀವು ಪೌತಿ ಖಾತೆ ಮಾಡಿ ಅಂತ ಏನು ಹೇಳ್ತಾ ಇದೆ, ಅದನ್ನ ಮಾಡೋದಕ್ಕೆ ಅದರದೇ ಆದ ಸಮಸ್ಯೆಗಳಿರ್ತವೆ ಗ್ರೌಂಡ್ ಲೆವೆಲಲ್ಲಿ. ಈಗ ಪೌತಿ ಖಾತೆ ಆಂದೋಲನ ಮಾದರಿಲಿ ಮಾಡಿದಾಗ ಡೆತ್ ಸರ್ಟಿಫಿಕೇಟು, ಕೋರ್ಟ್ ಡಿಸ್ಪ್ಯೂಟ್ಸ್ ಇರೋಂಥದ್ದೆಲ್ಲ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ. ಆಗ ನೇರ ಹೊಣೆಗಾರಿಕೆ we are ಐಗಳ ಮೇಲೆ ಬೀಳೋದ್ರಿಂದ ನಮಗೂ ನಾಳೆ ಸಮಸ್ಯೆ ಆಗುತ್ತೆ, ರೈತರಿಗೂ ಅದು ಒಂಥರ ಅನಾನುಕೂಲನೇ ಆಗುತ್ತೆ ಅನ್ನೋ ರೀತಿ ನಾವು ಹೇಳ್ಬಿಟ್ಟು ಅದನ್ನ ವಿರೋಧ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅದರ ಲಿಖಿತ ರೂಪದಲ್ಲಿ ಸರ್ಕಾರಕ್ಕೂ ಸಹ ಕೊಟ್ಟಿದ್ದೀವಿ, ಏನೇನು ಗ್ರೌಂಡ್ ಲೆವೆಲಲ್ಲಿ ಸಮಸ್ಯೆಗಳಿದೆ ಅಂತ. ನಾವು ಯಥಾವತ್ ಏನು ರುಟೀನಾಗಿ ನಡ್ಕೊಂಡು ಹೋಗುತ್ತೆ ಪೌತಿ ಖಾತೆಗಳು ಅದನ್ನ ಮಾಡ್ತೀವಿ. ಬಟ್ ಆಂದೋಲನ ಮಾದರಿಯಲ್ಲಿ ವೆಬ್ ಅಪ್ಲಿಕೇಶನ್ ಅಲ್ಲಿ ಮಾಡಲ್ಲ. ಯಾಕೆ ವೆಬ್ ಅಪ್ಲಿಕೇಶನ್ ಮಾಡಬೇಕು ಅಂದ್ರೆ ಸೂಕ್ತ ಸೌಲಭ್ಯ ಬೇಕು. ನಾವೀಗ ಆಲ್ರೆಡಿ ಸಂಯೋಜನೆ, ನವೋದಯ, ಬಗರುಕುಮು ಹಕ್ಕುಪತ್ರ, ಇನ್ನು ಹತ್ತು ಹಲವು ಕೆಲಸಗಳನ್ನ ಆ್ಯಪ್ ಮುಖಾಂತರನೇ ಮಾಡ್ತಾ ಇರೋಂಥದ್ದು, ಸ್ವಂತ ಡಿವೈಸಲ್ಲಿ ಮಾಡ್ತಾ ಇದ್ದೀವಿ ನಾವು. ಅದರಿಂದ ಸರ್ಕಾರ ಸರ್ಕಾರಿ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ನಮಗೆ ಸೂಕ್ತ ಸೌಲಭ್ಯ ಕೊಡಬೇಕು. ಫೋನ್ ಫೆಸಿಲಿಟಿ ಆಗಿರ್ಬೋದು, ಲ್ಯಾಪ್ಟಾಪ್, ಇಂಟರ್ನೆಟ್ ಫೆಸಿಲಿಟಿ ಕೊಡಬೇಕು ಅನ್ನೋದು. ಇನ್ನೊಂದು, ಈಗ ಮೂರ್ನಾಲ್ಕು ವರ್ಷದಿಂದ ನಮ್ಮದು ವಿ ಎಗಳದ್ದು ಅಂತರ್ಜಿಲ್ಲಾ ವರ್ಗಾವಣೆ ಸ್ಥಗಿತ ಆಗಿದೆ. ಅದನ್ನು ಎಂದಿನಂತೆ ಜಾರಿ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಮೂಲಭೂತ ಸೌಕರ್ಯಗಳಿರ್ಬೋದು, ಕಚೇರಿ ವ್ಯವಸ್ಥೆ ಇರ್ಬೋದು. ಮತ್ತು ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಳೆದ ತಿಂಗಳಲ್ಲಿ ಮೂವತ್ತು ಜನ ವಿ ಎಗಳು ಮೀಟಿಂಗ್ ಅಟೆಂಡ್ ಆಗಿಲ್ಲ ಅಂತ ಏನು ವಾರ್ಷಿಕ ಬಡ್ತಿನ ತಡೆ ಹಿಡಿದು ಆದೇಶ ಮಾಡಿದ್ದಾರೆ, ಅದನ್ನು ಹಿಂದೆ ತಗೊಳ್ಬೇಕು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು, ಪಾವತಿ ಖಾತೆ ಆಂದೋಲನನ ವಿರೋಧ ಮಾಡಿದ್ರು ಅಂದ್ಬಿಟ್ಟು ನಮ್ಮ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿಗಳನ್ನ ಅಮಾನತು ಮಾಡಿದ್ದಾರೆ. ಆ ಆದೇಶನ ಸರ್ಕಾರ ತುರ್ತಾಗಿ ವಾಪಸ್ ತಗೋಬೇಕು. ಅದು ನಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ದನಿಯಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡಿರೋಂಥದ್ದು ನಾವೆಲ್ಲ ಲಿಖಿತವಾಗೇ ಕೊಟ್ಟಿದ್ದೀವಿ. ಹಂಗೆ ಮಾಡೋದಾದ್ರೆ ಎಲ್ಲರನ್ನೂ ಅಮಾನತು ಮಾಡಬೇಕಾಗತ್ತೆ, ಯಾಕಂದ್ರೆ ಕಾನೂನು ಮುಂದೆ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ಬೇಡಿಕೆಗಳು
ಹೋರಾಟ ಮುಂದೆ ಯಾವ ರೀತಿ?
ಸರ್, ಈಗ ಶಾಂತಿಯುತ ಪ್ರತಿಭಟನೆ ನೀವು ನೋಡ್ತಾ ಇದ್ದೀರಾ, ಹತ್ತು ದಿನದಿಂದ ತಾಲೂಕು ಹಂತದಲ್ಲಿ ಮಾಡ್ತಾ ಇದ್ದೀವಿ. ನಾಳೆ ನಿನ್ನೆ ನಡೆದ ಸಭೆ ಫಲಿತಾಂಶ ಅಷ್ಟು ಧನಾತ್ಮಕವಾಗಿ ಇಲ್ಲದೇ ಇರೋ ಕಾರಣ ಮುಂದುವರಿಸ್ತಾ ಇದ್ದೀವಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ ರಾಜ್ಯ ಸಂಘದ ನಿಯೋಗ ಭೇಟಿ ಮಾಡೋ ಅವಕಾಶ ಸಿಕ್ಕಿದೆ. ನಾಳೆ ಅಲ್ಲಿ ನೋಡೋಣ, ಸಿ ಎಂ ಅವ್ರ ಹತ್ರ ಮಾತಾಡಿ ಅಲ್ಲಿ ಪಾಸಿಟಿವ್ ಆಗಿ ರಿಸಲ್ಟ್ ಬಂದ್ರು ಅಂದ್ರೆ ಮೋಸ್ಟ್ ಎಂಡ್ ಅಪ್ ಆಗ್ಬೋದು. ಇಲ್ಲ ಅಂದ್ರೆ ಇನ್ನೊಂದು ಎರಡು ದಿನದಲ್ಲಿ ಜಿಲ್ಲಾ ಮಟ್ಟಕ್ಕೆ ಮುಷ್ಕರನ ತಗೊಂಡೋಗ್ಬೇಕು, ಜಿಲ್ಲಾ ಹಂತದಲ್ಲಿ ಮಾಡಬೇಕು ಅಂತ.
ನಿರಂತರ ಹೋರಾಟ ನಿರಂತರ.
ನಿರಂತರ ಹೋರಾಟ ಸರ್. ಯಾಕಂದ್ರೆ ಇವಾಗ ಮುಷ್ಕರ ಈ ಹಂತದಲ್ಲಿ ಕೈ ಬಿಡ್ತು ಅಂದ್ರೆ ಅದು ಜಯ ಸಿಗಲ್ಲ, ನಿಮಗೆ ಗೊತ್ತಿರುತ್ತೆ. ಕಂಟಿನ್ಯೂಸ್ ಆಗಿ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬೇಡಿಕೆಗಳು ಈಡೇರಿಕೆ ಆಗಿ ಆದೇಶ ಲಿಖಿತವಾಗಿ ಬರೋವರೆಗೂ ಮುಷ್ಕರ ಮುಂದುವರಿಯುತ್ತೆ.